Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಗಂಗಾ ನದಿಯನ್ನು ಕುರಿತು ಪ್ರಬಂಧವನ್ನು ತಿಳಿಯೋಣ. ಪೀಠಿಕೆ: ಭಾರತದಲ್ಲಿ ಹಲವಾರು ನದಿಗಳು ಹರಿಯುತ್ತವೆ. ಪ್ರತಿಯೊಂದು ನದಿಗಳು ಒಂದೊಂದು ಕಥೆಯನ್ನು ಹೊಂದಿವೆ. ಈ ಗಂಗಾ ನದಿಯು ಅತ್ಯಂತ ಪವಿತ್ರ ನದಿ ಎಂದು ಹಿಂದೂ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ವಿಷಯದ ವಿವರಣೆ: ಗಂಗಾ ನದಿಯು ಪ್ರಪಂಚದ ಅತ್ಯಂತ ಪ್ರಸಿದ್ಧ ನದಿಗಳಲ್ಲಿ ಒಂದಾಗಿದೆ. ಗಂಗಾ ನದಿಯು ದೇವಪ್ರಯಾಗ ಎಂಬ ಸ್ಥಳದಲ್ಲಿದ್ದು, ಉತ್ತರಾಖಂಡ್ ರಾಜ್ಯದ ಗಂಗೋತ್ರಿ ಹಿಮನದಿಯ ಗೋಮುಖ ಎಂಬಲ್ಲಿ ಇದರ ಉಗಮಸ್ಥಾನವಾಗಿದೆ. ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದರ ಮೂಲಕ ಜನರು ತಮ್ಮ ಪಾಪಗಳನ್ನು ಕಳೆದುಕೊಳ್ಳಬಹುದೆಂಬ ಮತ್ತು ಮೋಕ್ಷ ಸಿಗುವುದೆಂಬ ನಂಬಿಕೆ ಇದೆ. ಹಿಂದೂಗಳು ಈ ನದಿಯನ್ನು ಗಂಗಾ ದೇವತೆಯಾಗಿ ಪೂಜಿಸುತ್ತಾರೆ. ಈ ನದಿಯು ಹಿಮಾಲಯದಲ್ಲಿ ಹುಟ್ಟಿ ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಈ ನದಿಯು ಸುಮಾರು 8,38,200 ಕಿಲೋಮೀಟರ್ ದೂರದವರೆಗೂ ವಿಸ್ತರಿಸಿದೆ. ಈ ನದಿಯು ಉತ್ತರ ಪ್ರದೇಶ, ಬಿಹಾರ್, ಪಶ್ಚಿಮ ಬಂಗಾಳದಲ್ಲಿ ಹರಿಯುತ್ತದೆ. ಋಷಿಕೇಶ, ಹರಿದ್ವಾರ, ಬಾಗಲ್ಪುರ, ಅಹಮದಾಬಾದ್, ಪಾಟ್ನಾ, ಕಾನ್ಪುರ ಮತ್ತು ಮಿರ್ಜಾಪುರ ಮುಂತಾದ ನಗರಗಳು ಗಂಗಾ ನದಿಯ ದಂಡೆಯ ಮೇಲಿವೆ. ಇಂದು ಗಂಗಾ ನದಿಯು ವಿಶ್ವದ ಎರಡನೇ ಕಲುಷಿತ ನದಿಯಾಗಿದ್ದು, ಈ ನದಿಯನ್ನು ಶುದ್ಧೀಕರಿಸಲು ಗಂಗಾ ಕ್ರಿಯಾ ಯೋಜನೆಯನ್ನು ರೂಪಿಸಲಾಗಿದೆ. ಈ ನದಿಯ ನೀರನ್ನು ಕೃಷಿ ಮಾಡಲು, ಕಾರ್ಖಾನೆಗಳಿಗೆ, ಗೃಹೋಪಯೋಗಿಗಳಿಗೆ ಬಳಸಲಾಗುತ್ತದೆ. ಉಪಸಂಹಾರ: ಜನರು ಈ ನದಿಯನ್ನು ಕಲುಷಿತಗೊಳಿಸದೆ ಸ್ವಚ್ಛತೆಯಿಂದ ಕಾಪಾಡುವುದು ಅವಶ್ಯಕವಾಗಿದೆ. ಈ ನದಿಯು ಎಲ್ಲರಿಗೂ ಉಪಯುಕ್ತವಾಗಿದ್ದು, ಎಲ್ಲರೂ ಕೈಜೋಡಿಸಿದರೆ ಮಾತ್ರ ಈ ನದಿಯನ್ನು ಸ್ವಚ್ಛವಾಗಿಟ್ಟುಕೊಳ್ಳಬಹುದು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.